JDS ಮಾಜಿ ಶಾಸಕ ಸುರೇಶ್ ಮಾರಿಹಾಳ ಬಿಜೆಪಿಗೆ ಬೆಂಬಲ ಕೊಟ್ಟಿರುವಂತದ್ದು. Belagavi ಜಿಲ್ಲೆಯ Kittur ಕ್ಷೇತ್ರದ ಜೆಡಿಎಸ್ನ ಮಾಜಿ ಶಾಸಕ ಖಾನಾಪುರ ಪಟ್ಟಣಕ್ಕೆ ಸಿಎಂ ಆಗಮನಕ್ಕೂ ಮುನ್ನವೇ ಸಿಎಂ ಅವರಿಗೆ ಈ ರೀತಿಯಾದಂತಹ ಒಂದು ಶಾಕ್ ಆದಿತ್ತು. ಜೆಡಿಎಸ್ನ ಮಾಜಿ ಶಾಸಕ ಸುರೇಶ್ ಮಾರಿಹಾಳ ಇದ್ದಕ್ಕಿದ್ದ ಹಾಗೆ ಬಿಜೆಪಿಗೆ ಬೆಂಬಲವನ್ನ ಘೋಷಿಸಿದ್ರು. Belagavi ಜಿಲ್ಲೆಯ Kittur ಕ್ಷೇತ್ರದ ಜೆಡಿಎಸ್ನ ಮಾಜಿ ಶಾಸಕ ಸಿಎಂ ಅವ್ರಿಗೆ ಶಾಕ್ ಕೊಟ್ಟಿದ್ದಾರೆ. ಎಲ್ಲ ಕೂಡ ಸರಿಯಾಗಿದೆ, ಎಲ್ಲ ಕೂಡ ನಮ್ಮ ಕಡೆ ಎಲ್ಲರೂ ಕೂಡ ಜೆಡಿಎಸ್ನವರು ನಮ್ಮ ಜೊತೆ ಇದ್ದಾರೆ ಅಂತ ಅನ್ಕೋಬೇಕಾದ್ರೆ ಖಾನಾಪುರ ಪಟ್ಟಣಕ್ಕೆ ಸಿಎಂ ಅವರು ಆಗಮಿಸಬೇಕಾದ್ರೆ ಈ ವಿಚಾರ ಅವರಿಗೆ ಶಾಕ್ ಕೊಟ್ಟಿದೆ. ಎರಡು ಬಾರಿ Kittur ಕ್ಷೇತ್ರದ ಶಾಸಕರಾಗಿದ್ದ ಮಾರಿಹಾಳ ಈ ಬಾರಿ ಬಿಜೆಪಿಗೆ ತಮ್ಮ ಬೆಂಬಲವನ್ನ ಸೂಚಿಸಿದ್ದಾರೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವಂತಹ Kittur, ಹಾಗಾಗಿ ಆನಂದ್ ಅಸ್ನೋಟಿಕರ್ ಏನಿದ್ದಾರೆ ಅವರಿಗೆ ಒಂದು ರೀತಿಯಾಗಿ ಹಿನ್ನಡೆ ಅಂತ ಹೇಳಬೇಕು. ಕಳೆದ ಬಾರಿ Kittur ಇನಿಂದ ಸ್ಪರ್ಧಿಸಿ Suresh Marihal ಅವರು ಸೋತಿದ್ರು. ಆದರೆ ಈ ಬಾರಿ ಜೆ ಡಿ ಎಸ್ಗೆ ಸಪೋರ್ಟ್ ಮಾಡೋ ಬದಲು ಅವರು ಬಿಜೆಪಿಗೆ ಸಪೋರ್ಟ್ ಮಾಡಿದ್ದಾರೆ. ಜಿಲ್ಲೆಗೆ ಬರ್ತಿದ್ದಂತೆ ಕುಮಾರಸ್ವಾಮಿ ಅವರಿಗೆ ಕಾರ್ಯಕರ್ತರಿಂದ ಈ ಒಂದು ಶಾಕ್ ಸಿಕ್ಕಿದೆ. ಹಾಗಾಗಿ ಸಿಎಂ ಅವರಿಗೆ ಅಲ್ಲಿ ನೋಡ್ತಾ ಇದ್ದೀರಿ, ಮಾರಿಹಾಳ ಅವರು ಯಡಿಯೂರಪ್ಪನವರ ಜೊತೆಗೆ ಬೆಂಬಲವನ್ನು ಸೂಚಿಸಿರುವಂಥದ್ದು ಬಿಜೆಪಿಗೆ. ಖಾನಾಪುರ ಪಟ್ಟಣಕ್ಕೆ ಸಿಎಂ ಆಗಮಿಸಬೇಕಾದ್ರೆ ಈ ರೀತಿಯಾಗಿ ತಮ್ಮದೇ ಪಕ್ಷದ ಶಾಸಕ ಬಿಜೆಪಿಗೆ ಸಪೋರ್ಟ್ ಮಾಡ್ತಿರುವಂಥ ಒಂದು ಶಾಕಿಂಗ್ ನ್ಯೂಸ್ ಸಿಎಂ ಅವರಿಗೆ ಆ ರೀತಿಯಾದಂಥ ಒಂದು welcome ಸಿಗುತ್ತೆ ಅವರಿಗೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ Kittur ಇನಲ್ಲಿ ಕಳೆದ ಬಾರಿ ನಿಂತು ಸೋಲನ್ನ ಕಂಡಿದ್ರು. ಅದಾದ್ಮೇಲೆ ಅವ್ರಿಗೇನು ಜೆ ಡಿ ಎಸ್ ಪಕ್ಷದ ಮೇಲೆ ನೋವಿತ್ತೋ ಅಸಮಾಧಾನ ಇತ್ತೋ ಗೊತ್ತಿಲ್ಲ. ಆದರೆ ಎದಕ್ಕಿದ್ದ ಹಾಗೆ ಸದ್ಯಕ್ಕೆ ಅವರು ಬಿಜೆಪಿಗೆ ನನ್ನ ಸಪೋರ್ಟ್ ಅಂತ ಹೇಳಿ ಜೆ ಡಿ ಎಸ್ ನಾಯಕರಿಗೆ ಒಂದು ದೊಡ್ಡ ಶಾಕ್ ಅನ್ನ ಕೊಟ್ಟಿದ್ದಾರೆ. ಆ ಮೂಲಕ ಆನಂದ್ ಅಸ್ನೋಟಿಕರ್ ಏನು ಮೈತ್ರಿ ಅಭ್ಯರ್ಥಿಯಾಗಿ ಅಲ್ಲಿ ನಿಂತಿದ್ದಾರೆ. ಜೆ ಡಿ ಎಸ್ನವರು ಏನು ಒಂದಷ್ಟು ಗೊಂದಲದ ನಡುವೆ ನಿಂತಿದ್ರು. ಈಗ ಅವರಿಗೆ ಈಗ ಆ ಕ್ಷೇತ್ರದಲ್ಲಿ ದೊಡ್ಡ ಹಿನ್ನಡೆ. ಉತ್ತರ ಕನ್ನಡದಲ್ಲಿ ಬಿಜೆಪಿಯ ಅಭ್ಯರ್ಥಿ ಅನಂತ್ ಕುಮಾರ್ ಹೆಗಡೆ ಅವರಿಗೆ ನನ್ನ ಬೆಂಬಲ ಅಂತ ಹೇಳಿ ಮಾರಿಹಾಳ ಅವರಿದೀಗ ಅಲ್ಲಿ ನಿಂತಿದ್ದಾರೆ, ಅಲ್ಲಿ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಜೆ ಡಿ ಎಸ್ಗೆ ಈಗ ದೊಡ್ಡ ಹಿನ್ನಡೆ ಅಂತ ಹೇಳಬೇಕು. ಒಂದು ವಾರದ ಹಿಂದೆ ಬಿ ಎಸ್ ವೈ ಅವ್ರನ್ನ ಭೇಟಿ ಮಾಡಿದ್ದ ಮಾಜಿ ಶಾಸಕ ಈ ರೀತಿಯಾಗಿ ನನ್ನ ಸಪೋರ್ಟ್ ಈ ಬಾರಿ ಬಿಜೆಪಿಗೆ ಅಂತ ಹೇಳಿ Suresh Marihal ಜೆ ಡಿ ಎಸ್ನಿಂದ ಇದೀಗ ಬಿಜೆಪಿಗೆ ಸಪೋರ್ಟ್ ಮಾಡೋದಕ್ಕೆ ಈಗ ಹೊರಟಿದ್ದಾರೆ. Belagavi ಜಿಲ್ಲೆಯ Kittur ಕ್ಷೇತ್ರದ ಜೆ ಡಿ ಎಸ್ನ ಮಾಜಿ ಶಾಸಕ ಮುಖ್ಯಮಂತ್ರಿಗಳು ಅಲ್ಲಿ ಪ್ರಚಾರಕ್ಕೆ ಅಂತ ಹೋಗಬೇಕಾದ್ರೆ ಈ ಒಂದು ಶಾಕಿಂಗ್ ನ್ಯೂಸ್ ಅವರಿಗೆ welcome ಮಾಡಿದೆ. ಇದು ಜೆ ಡಿ ಎಸ್ನ ಮಾಜಿ ಶಾಸಕ ಮಾರಿಹಾಳ ಅವರ ನಡೆ ಸದ್ಯಕ್ಕೆ. ಯಾಕಂದ್ರೆ ನೋಡ್ತಾ ಇದ್ರಿ ಸದ್ಯಕ್ಕೆ ಬಹಳಷ್ಟು ಕಡೆ ಒಂದಷ್ಟು ಚೇಂಜಸ್ಗಳಾಗಿತ್ತು. ಕಲಬುರಗಿಯಲ್ಲೂ ಕೂಡ ಉಮೇಶ್ ಯಾದವ್ ಅವರು ಇದಕ್ಕಿದ್ದ ಹಾಗೆ ಬಿಜೆಪಿ ಕಡೆ ಹೋದ್ರು ಕಾಂಗ್ರೆಸ್ನಿಂದ. ಅದೇ ರೀತಿಯಾಗಿ ಹಾಸನದಲ್ಲಿ ಎ ಮಂಜು ಅವ್ರನ್ನ ಕೂಡ ನೋಡಿದ್ರಿ. ಈಗ ಜೆ ಡಿ ಎಸ್ನ ನಾಯಕರ ಸರದಿ ಅಂತ ಹೇಳಬೇಕು. ಯಾಕಂದ್ರೆ ಈಗ Suresh Marihal ಅವರು ಕೂಡ ಬಿಜೆಪಿಯ ಕಡೆ ವಾಲಿರುವಂಥದ್ದು. ಜಿಲ್ಲೆಗೆ ಬರ್ತಿದ್ದ ಹಾಗೆ ಕುಮಾರಸ್ವಾಮಿ ಅವರಿಗೆ ಈ ರೀತಿಯಾಗಿ ನಮ್ಮ ಪಕ್ಷದವರೆಲ್ಲ ಶಿಸ್ತಿನವರು, ಯಾರೂ ಕೂಡ ಬಿಜೆಪಿ ಕಡೆ ಸಪೋರ್ಟ್ ಮಾಡೋದಿಲ್ಲ ಅಂತಾನೆ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ರು. ಆದ್ರೆ ಎಲ್ಲಿ ಒಂದು ಎಕ್ಸಾಂಪಲ್ ಬಿಜೆಪಿಗೆ ಜೆ ಡಿ ಎಸ್ ನಾಯಕರು ಸಪೋರ್ಟ್ ಮಾಡ್ತಿರುವಂಥದ್ದು. ಸಹದೇವ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಸಹದೇವ್, ಈಗಾಗಲೇ ಆನಂದ್ ಅಸ್ನೋಟಿಕರ್ ಅಲ್ಲಿ ನಿಂತಾಗ್ಲೂ ಒಂದಷ್ಟು ಗೊಂದಲ ಇತ್ತು, ಅಥವಾ ಕಾಂಗ್ರೆಸ್ನ ಸಪೋರ್ಟ್ ಇರಲಿಲ್ಲ. ಈಗ ಜೆ ಡಿ ಎಸ್ನವರು ಈಗ ಉಲ್ಟಾ ಹೊಡಿತಿರುವಂಥದ್ದು ಆನಂದ್ ಅವ್ರಿಗಲ್ಲಿ.
ಹಾ, ಹೌದು ಅವಿನಾಶ್, ಏನು Belagavi ಜಿಲ್ಲೆಯ Kittur ಪಟ್ಟಣ ಮತ್ತು ಖಾನಾಪುರ ಪಟ್ಟಣ ಎರಡೂ ಕೂಡ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತದ್ದು. ಅದರಲ್ಲೂ ಮುಖ್ಯವಾಗಿ ಇವತ್ತು ಸಿಎಂ ಅವರ ಒಂದು ಪ್ರಚಾರ ಸಭೆ ಕೂಡ ಈ ಒಂದು ಖಾನಾಪುರ ತಾಲೂಕಿನ ಪಿಡಿಯಲ್ಲಿ ಇರುವಂತದ್ದು. ಆದ್ರೆ ಸಿಎಂ ಅವರ ಕಾರ್ಯಕ್ರಮಕ್ಕೂ ಮುನ್ನವೇ ಆ ಒಂದು Kittur ಮಾಜಿ ಶಾಸಕರು ಮತ್ತು ಜೆಡಿಎಸ್ ನಿಂದ ಕಳೆದ ಬಾರಿ ವಿಧಾನಸಭಾ ಚುನಾವಣೆಗೆ ಕೂಡ ಸ್ಪರ್ಧೆ ಮಾಡಿದಂತಹ ಮಾರಿಹಾಳ್ ಅವರು ಈಗ ಸದ್ಯ ನೇರವಾಗಿ ಒಂದು ಬಿಜೆಪಿ ಅವರಿಗೆ ಸಪೋರ್ಟ್ ಮಾಡ್ತಾ ಇರುವಂತದ್ದು. ಕಳೆದ ನಾಲ್ಕು ದಿನಗಳ ಹಿಂದಷ್ಟೇ ಯಡಿಯೂರಪ್ಪನವ್ರನ್ನ ಕೂಡ ಭೇಟಿಯಾಗಿ ಬಂದಿದ್ರು. ಆದ್ರೆ ಈಗ ಸದ್ಯ ತಮ್ಮ Kittur ಕ್ಷೇತ್ರದಲ್ಲಿ ತಮ್ಮ ಒಂದು ಕಾರ್ಯಕರ್ತರು ಅಂದ್ರೆ ಜೆಡಿಎಸ್ ಕಾರ್ಯಕರ್ತರನ್ನ ಕರೆದುಕೊಂಡು ನೇರವಾಗಿ ಆ ಒಂದು ಆ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಮತ ಹಾಕಿ ಅನ್ನುವ ಒಂದು ಮತಗಳನ್ನ ಕೇಳ್ತಾ ಸದ್ಯ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇವತ್ತು ಒಂದ್ ಕಡೆ ಸಿಎಂ ಅವರು ಕಾರ್ಯಕ್ರಮವನ್ನ ಮಾಡ್ತಾ ಇದ್ರೆ, ಅಂದ್ರೆ ತಮ್ಮ ಅಭ್ಯರ್ಥಿ ಆನಂದ್ ಅಸ್ನೋಟಿಕರ್ ಪರವಾಗಿ ಪ್ರಚಾರ ಸಭೆಯನ್ನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಅವರದೇ ಆದಂತಹ ಜೆಡಿಎಸ್ ಪಕ್ಷದ ಒಬ್ಬ ವಿಧಾನಸಭಾ ಮಾಜಿ ಅಭ್ಯರ್ಥಿ ಆದಂತಹ ಏನು ವಿಧಾನಸಭಾ ಮಾಜಿ ಅಭ್ಯರ್ಥಿ ಆದಂತಹ ಏನು Kittur ಇನಲ್ಲಿ ಒಂದು ಪ್ರಚಾರ ಬಿಜೆಪಿ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲೋ ಒಂದು ಕಡೆ ಇದು ಅಂದ್ರೆ ಜೆಡಿಎಸ್ ಅಭ್ಯರ್ಥಿ ಆನಂದ್ ಅಸ್ನೋಟಿಕರ್ಗೆ ಏನು ಪರಿಣಾಮ ಬೀರುವಂತದ್ದು ಮತ್ತು ಅನಂತ್ ಕುಮಾರ್ ಹೆಗಡೆ ಪರವಾಗಿ ಈಗ ಸದ್ಯ ಪ್ರಚಾರ ಕೂಡ ನಡೆಸ್ತಾ ಇರುವಂತದ್ದು. ಅವಿನಾಶ್.
ಓಕೆ, ಧನ್ಯವಾದ ಸದೇವ್.